Hi guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಒಳ್ಳೆ ಫೇಸ್ ಕ್ರೀಮ್ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವುದಂದರೆ ಕುಕುಂಬರ್ ಫೇಸ್ ಕ್ರೀಮು. ಇದು ನೈಟ್ ಮತ್ತು ಡೇ ಎರಡು ಟೈಮಲ್ಲಿ ನೀವು ಯೂಸ್ ಮಾಡ್ಬೋದು. ಇದಕ್ಕೆ ಬೇಕಾಗಿರುವಂಥದ್ದು ನಾವು ಕುಕುಂಬರ್ನ ತುರಿದು ಬಿಟ್ಟು ಅದರ ರಸವನ್ನು ನಾವು ತೆಕ್ಕೋಬೇಕಾಗ್ತದೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀವು ಮಾಡಿಕೊಂಡ್ರೆ ಸಾಕು, ಜಾಸ್ತಿ ರಸವನ್ನು ತೆಗಿಲಿಕ್ಕೆ ಹೋಗಬೇಡಿ. ಹಾಗೆ ನಾನಿಲ್ಲಿ ನೋಡಿ ತೆಗೆದಿಟ್ಟಿರೋ ರಸಕ್ಕೆ ಇವಾಗ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ನಾನೊಂದು 1.5 ಚಮಚದಷ್ಟು ಅಲೋವೆರಾ ಜೆಲ್ ಹಾಕಿದ್ದೀನಿ. ಒಂದು 2, 2.5 ಹಾಕಿದರೂ ಆಗುತ್ತೆ, ಯಾಕಂದರೆ ಸ್ವಲ್ಪ ಅಲೋವೆರಾ ಜೆಲ್ ಜಾಸ್ತಿ ಹಾಕಿದರೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ನಾನು ಮತ್ತೆ ಫ್ರಿಜ್ಜಲ್ಲಿ ಇಡ್ತೀನಲ್ವ, ಹಾಗಾಗಿ ಸೆಟ್ ಆಗುತ್ತೆ ಅಂತ ಹೇಳಿ ನಾನು 1.5 ಚಮಚ ಹಾಕಿದೆ. ಅದು ಸ್ವಲ್ಪ ಕಮ್ಮಿ ಅನ್ನಿಸ್ತು, 2 ಹಾಕಿ ನೀವು 2 ಚಮಚ 2.5 ಚಮಚ ಹಾಕಿ ಇಷ್ಟು ರಸಕ್ಕೆ. ಹಾಗೆ ತುಂಬ ಇದು ಕುಕುಂಬರ್ದು ರಸ ತಗೋಬೇಡಿ, ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡಿ. ಹಾಗೆ ಇವಾಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು ಇದನ್ನು. ಇವಾಗ ನಾನು ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾ ಇದ್ದೀನಿ. ಇದು ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗ್ತದೆ. ವಿಟಮಿನ್ ಇ ನಮ್ಮ ಸ್ಕಿನ್ನಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತುಂಬ ವಿಡಿಯೋಸಲ್ಲಿ ನೀವು ನೋಡಿರ್ತೀರ. ಹಾಗೆ ಇದು ನಮ್ಮ ಸ್ಕಿನ್ನ ಲೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ, ಹಾಗೆ ರಿಂಕಲ್ಸ್ ಫ್ರೀ ಮಾಡುತ್ತೆ. ಹಾಗೆ ಒಂದು 3 ಡ್ರಾಪ್ಸ್ ಆಗುವಷ್ಟು ಗ್ಲಿಸರಿನನ್ನು ಹಾಕಿದ್ದೀನಿ. ಗ್ಲಿಸರಿನ್ ನಮ್ಮ ಮುಖದಲ್ಲಿನ ರಿಂಕಲ್ಸನ್ನು ಕಮ್ಮಿ ಮಾಡೋದಕ್ಕೆ ತುಂಬಾ ಉಪಯುಕ್ತವಾಗಿದೆ. ಹಾಗೆ ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಇವಾಗ ಒಂದು ಕಂಟೈನರ್ಗೆ ಹಾಕಿಬಿಟ್ಟು ಇದನ್ನು ಮುಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕ್ರೀಮು ರೆಡಿ ಆಯಿತು. ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋಣ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಒಳ್ಳೆ ಫೇಸ್ ಕ್ರೀಮ್ ಮಾಡೋದನ್ನ ವಿಡಿಯೋದನ್ನು ತೋರಿಸಿದ್ದೀನಿ. ಇದು ಡೇ ಮತ್ತೆ ನೈಟ್ ನೀವು ಯೂಸ್ ಮಾಡ್ಬೋದು. ಡೇ ಯೂಸ್ ಮಾಡೋದಕ್ಕಿಂತ ನೈಟ್ ಯೂಸ್ ಮಾಡಿದ್ರೆ ತುಂಬಾ ಎಫೆಕ್ಟಿವ್ ಆಗಿದೆ. ಇದು ಕುಕುಂಬರ್ ಮತ್ತೆ ನಾನು aloe vera gel, vitamin E capsule ಹಾಗೆ ಗ್ಲಿಸರಿನ್ ಅನ್ನ ಹಾಕಿ ಮಾಡಿದ್ದೀನಿ. ಇದರಲ್ಲಿ ನಿಮಗೆ ಡಾರ್ಕ್ ಸರ್ಕಲ್ ಹಾಗೆ ಮುಖದಲ್ಲಿರುವ ಡಾರ್ಕ್ ಸ್ಪಾಟ್ಸು, ರಿಂಕಲ್ಸು ಹಾಗೆ ಪಿಗ್ಮೆಂಟೇಷನ್, ಅನ್ಇವನ್ ಸ್ಕಿನ್ ಟೋನು ಇದ್ರೆ ಮುಖದಲ್ಲಿ ನಿಮ್ಗೆ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ಕಮ್ಮಿ ಮಾಡ್ಕೋಬಹುದು ನ್ಯಾಚುರಲ್ ಆಗಿ. ಹಾಗೆ ಇದನ್ನ ನೀವು ಹೊರಗಡೆ ಇಟ್ಟು ಯೂಸ್ ಮಾಡೋಕ್ಕಾಗಲ್ಲ, ನೀವು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಇದಕ್ಕೆ ಯಾವುದೇ ಕೆಮಿಕಲ್ ಅನ್ನ ಆಡ್ ಮಾಡಿಲ್ಲ, ಪ್ರಿಸರ್ವೇಟಿವ್ ಯಾವ್ದನ್ನು ಹಾಕಿಲ್ಲ. ನಿಮ್ಗೆ ಎಷ್ಟು ಬೇಕು ಅಷ್ಟು ಯಾವಾಗ ಬೇಕಾಗ್ತದೆ ಅವತ್ತು ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಳಿ. ಹಾಗೆ ನೈಟ್ ಮಲಗೋಕ್ಕಿಂತ ಮುಂಚೆ ಮುಖವನ್ನ ಚೆನ್ನಾಗಿ ವಾಶ್ ಮಾಡಿ ಇದನ್ನ ಹಾಕ್ಬಿಟ್ಟು ಮಸಾಜ್ ಮಾಡಿ ಮಲ್ಕೊಳ್ಳಿ. ಬೆಳಿಗ್ಗೆ ಎದ್ದು ವಾಶ್ ಮಾಡಿ, ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ನಿಮ್ಮ ಮುಖದಲ್ಲಿರುವಂತಹ ಸುಮಾರು ಪ್ರಾಬ್ಲಮ್ಗಳಿಗೆ ಇದು ಒಳ್ಳೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳ್ಬೋದು. ತುಂಬಾ ಜನ ಕೇಳಿದ್ರಿ ಡಾರ್ಕ್ ಸರ್ಕಲ್ಗೆ ಒಂದು ಹೋಮ್ ರೆಮಿಡಿ ಇದ್ರೆ ಹೇಳಿ ಅಂತ. ಡಾರ್ಕ್ ಸರ್ಕಲ್ಗೆ ಇದು ಬೆಸ್ಟ್ ಇದೆ.
ಹಾಗೆ ಇಲ್ಲಿ ಮಲಗೋ ಮುಂಚೆ ಇಲ್ಲಿ ಎಲ್ಲ ಚೆನ್ನಾಗಿ ಮಸಾಜ್ ಎಲ್ಲ ಮಾಡಿಕೊಂಡು ಮಲ್ಕೊಳ್ಳಿ. ಒಂದು 15 ಡೇಸ್ ಯೂಸ್ ಮಾಡಿ ನೋಡಿ, ನಿಮಗೆ ಇದರ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ತುಂಬಾ ನ್ಯಾಚುರಲ್ ಇದೆ, ಹೋಮ್ ಮೇಡ್ ಇದೆ. ಸ್ವಲ್ಪ ನಿಮಗೆ ಥಿಕ್ನೆಸ್ ಬರ್ಬೇಕಂದ್ರೆ ಅಲೋವೆರಾ ಜೆಲ್ ಜಾಸ್ತಿ ಹಾಕಿದ್ರಾಯ್ತು. ಅಲೋವೆರಾ ಜೆಲ್ ಯೂಸ್ ಮಾಡುವಾಗ ಒಳ್ಳೆ ಒಂದು ವೈಟ್ ಆಗಿರುವಂತ ಅಲೋವೆರಾ ಜೆಲ್ ಬರುತ್ತಲ್ಲ, ಅದನ್ನ ನೀವು ಯೂಸ್ ಮಾಡ್ಬೋದು. ಮನೆಯಲ್ಲೇ ಇರುವ ಅಲೋವೆರಾ ಹಾಕ್ತೀನಿ ಅಂದ್ರೆ ಒಂದ್ ದಿವಸದ ಮುಂಚೆ ಅದನ್ನ ಕಟ್ ಮಾಡಿ ಇಡಿ. ಆಮೇಲೆ ನೆಕ್ಸ್ಟ್ ಅದರದ್ದು ಇದೆಲ್ಲ ಏನಿದೆ ಅಲೋವೆರಾ ಎಲ್ಲ ಜೆಲ್ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀರೋ ಅಷ್ಟು ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಹೊರಗಡೆದಾದ್ರೆ ನೀವು ಒಳ್ಳೆ ಒಂದು ಕ್ವಾಲಿಟಿ ಅಲೋವೆರಾ ಜೆಲ್ ತಗೊಳ್ಳಿ, ಮೆಡಿಕಲ್ ಅಲ್ಲಿ ಸಿಗ್ತದೆ. ಹಾಗೆ ಮತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಮೆಡಿಕಲ್ ಸಿಗ್ತದೆ, ಗ್ಲಿಸರಿನ್ ಕೂಡ ಸಿಗ್ತದೆ. ಗ್ಲಿಸರಿನ್ ನಾನು ಎಷ್ಟೆಷ್ಟು ಹಾಕಬೇಕು ಅಂತ ತೋರಿಸಿದ್ದೀನಿ, ಹಾಗೆ ಮಾಡ್ಕೊಂಡ್ರೆ ಆಯ್ತು. ಹಾಗೆ ತುಂಬಾನೇ ಎಫೆಕ್ಟಿವ್ ಇದೆ, ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ, ಯಾಕಂದ್ರೆ ಮತ್ತೆ ಮಾಡ್ಕೋಬಹುದು ಅಂತ ಹೇಳಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಿಮಗೆ ಮಾಡಿ ತೋರಿಸೋದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನನ್ನ ತುಂಬಾ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದರಿಂದ ನಮಗೂ ಒಂದು ಮೋಟಿವೇಶನ್ ಬರುತ್ತೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋದಕ್ಕೆ. ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೇನೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮನೆಯಲ್ಲಿ ನೀವು ಟ್ರೈ ಮಾಡಿ ನಿಮ್ಮ ರಿಸಲ್ಟ್ ಏನಿದೆ ಅದನ್ನ ಕೂಡ ನನಗೆ ಹೇಳಿ ವಿಡಿಯೋದಲ್ಲಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಪ್ಲೀಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.